Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಮುಸ್ಲಿಂ ಬಾಹುಳ್ಯದ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ ಮುಸ್ಲಿಮರು ಟಿಕೆಟ್ ಕೇಳ್ತಾ ಇದ್ದಾರೆ. ಆದರೆ ಶಾಮನೂರು ಕುಟುಂಬ ಈ ಸಲವೂ ನಮಗೆ ಟಿಕೆಟ್ ಬೇಕು ಅಂತ ಪಟ್ಟು ಹಿಡಿದು ಕುಳಿತಿದೆ. ಇನ್ನೊಂದೆಡೆ ಮುಸ್ಲಿಮರ ಪರವಾಗಿ ಸಚಿವ ಜಮೀರ್ ಅಹ್ಮದ್ ಖಾನ್ ಅಖಾಡಕ್ಕೆ ಧುಮುಕಿದ್ದಾರೆ. ಜಮೀರ್ ಅಹ್ಮದ್ ಖಾನ್ ರಾಜಕೀಯ ದಾಟಕ್ಕೆ ಶಾಮನೂರು ಫ್ಯಾಮಿಲಿ ಶೇಕ್ ಆಗಿದೆ. ಹಾಗಾಗಿ ದಾವಣಗೆರೆ ಸೌತ್ ಬ್ಯಾಟಲ್ ಕಣ ರಂಗೇರ್ತಾ ಇದೆ. ಇಲ್ಲಿ ಮುಖ್ಯವಾದ ಪ್ರಶ್ನೆ ಏನಂದ್ರೆ, ಇಲ್ಲಿನ ಮುಸ್ಲಿಮರು ಅಜ್ಜನಿಗೂ ಸೀಟು ಬಿಟ್ಟು ಕೊಟ್ರು, ಅಪ್ಪನಿಗೂ ಬಿಟ್ಟು ಕೊಟ್ರು, ಈಗ ಮೊಮ್ಮಗನಿಗೂ ಬಿಟ್ಟು ಕೊಡ್ಬೇಕಂತೆ. ಇದ್ಯಾವ ನ್ಯಾಯ? ಮುಸ್ಲಿಮರು ಕೇವಲ ವೋಟ್ ಹಾಕ್ಲಿಕ್ಕೆ ಇರೋದಾ? ಅವರಿಗೆ ಸೀಟ್ ಕೊಡೋಕೆ ಆಗಲ್ವಾ? ವಿಧಾನಸಭಾ ಕ್ಷೇತ್ರವನ್ನ ಅಜ್ಜ, ಅಪ್ಪ, ಮೊಮ್ಮಗ ಅಂತ ಹಂಚಿಕೊಳ್ಳಲು ಅದೇನು ಪಿತ್ರಾರ್ಜಿತ ಆಸ್ತಿನ? ಮನೆಯಲ್ಲಿ ಅಪ್ಪ ಶಾಸಕರಾಗಿ ಸಚಿವರು ಆಗಿದ್ದಾರೆ, ಅಮ್ಮ ಸಂಸದರಾಗಿದ್ದಾರೆ, ಈಗ ಮಗನಿಗೂ ಎಂ ಎಲ್ ಎ ಟಿಕೆಟ್ ಕೊಡ್ಬೇಕಂತೆ. ಶಾಮನೂರು ಶಿವಶಂಕರಪ್ಪ ಅವರ ಅಸೆಂಬ್ಲಿ ಸೀಟ್ ಅವರ ಮೊಮ್ಮಗನಿಗೆ ಕೊಡ್ಬೇಕು ಅಂದ್ರೆ ಅದೇನು ಶಾಮನೂರು ಕುಟುಂಬದ ಕಾಲೇಜ್ ಸೀಟಾ? ಆ ಬಗ್ಗೆ ಒಂದಷ್ಟು ಮಾತಾಡೋಕಿದೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ, ನಮ್ಮ ವಿಡಿಯೋಗಳನ್ನ ಹಂಚ್ಕೊಳ್ಳಿ, ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಲಕ್ಷದ ಮೂವತ್ತು ಸಾವಿರಕ್ಕೂ ಅಧಿಕ ಮತದಾರರಿದ್ದಾರೆ. ಜಾತಿವಾರು ಮತದಾರರನ್ನ ನೋಡಿದ್ರೆ ಅಲ್ಲಿ ಮುಸ್ಲಿಮರದ್ದೇ ಪ್ರಾಬಲ್ಯ. ಎಂಬತ್ತು ಸಾವಿರಕ್ಕೂ ಅಧಿಕ ಮುಸ್ಲಿಂ ಮತಗಳಿದೆ. ಸುಮಾರು ಮೂವತ್ತೈದು ಪರ್ಸೆಂಟ್ಗೂ ಅಧಿಕ ಮತಗಳು ಮುಸ್ಲಿಮರದ್ದು. ಮುಸ್ಲಿಮರನ್ನ ಬಿಟ್ರೆ ಲಿಂಗಾಯತರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇನ್ನು ಎಸ್ ಸಿ, ಎಸ್ ಟಿ, ಒಬಿಸಿಗಳು ಕೂಡ ಗಣನೀಯ ಪ್ರಮಾಣದಲ್ಲಿದ್ದಾರೆ. ಮುಸ್ಲಿಮರ ಬಾಹುಳ್ಯದ ಆ ಕ್ಷೇತ್ರದಲ್ಲಿ Congress ಸಿನ ಹಿರಿಯ ನಾಯಕ ಶಾಮನೂರು ಶಿವಶಂಕರಪ್ಪನವರು ಸತತವಾಗಿ ಗೆಲುವು ಕಂಡಿದ್ರು. ಸೋಲಿಲ್ಲದ ಸರದಾರ ಅನಿಸ್ಕೊಂಡಿದ್ರು. ಶಾಮನೂರು ಬದುಕಿದ್ದಾಗ ಆ ಕ್ಷೇತ್ರ ಸಂಪೂರ್ಣವಾಗಿ ಅವರ ಹಿಡಿತದಲ್ಲೇ ಇತ್ತು. ಪಕ್ಷದೊಳಗಡೆ ಅವರಿಗೆ ಪ್ರತಿಸ್ಪರ್ಧಿಯೇ ಇರಲಿಲ್ಲ. ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿದ್ರು. ಒಬ್ಬೇ ಒಬ್ಬ ಮುಸ್ಲಿಂ ಮುಖಂಡ Congress ನಲ್ಲಿ ಬೆಳೀಲಿಲ್ಲ. ಮುಸ್ಲಿಮರೆಲ್ಲರೂ ಶಾಮನೂರು ಶಿವಶಂಕರಪ್ಪ ಅವರ ಬೆನ್ನ ಹಿಂದೆ ಇದ್ರು. ಶಾಮನೂರು ಬದುಕಿದ್ದಾಗ ಯಾವೊಬ್ರು ಸಹ ಮುಸ್ಲಿಮರಿಗೆ ಟಿಕೆಟ್ ಕೇಳೇ ಇರಲಿಲ್ಲ. ಅದಕ್ಕಾಗಿಯೇ ನನ್ನ ಬಳಿಕ ಈ ಕ್ಷೇತ್ರದಲ್ಲಿ ಮುಸ್ಲಿಮರಿಗೆ ಅವಕಾಶ ಸಿಗ್ಬೇಕು ಅಂತ ಈ ಹಿಂದೆ ಶಾಮನೂರು ಅವರೇ ಆಪ್ತರ ಜೊತೆ ಹೇಳಿದ್ರಂತೆ. ಅವರ ಆ ಮಾತು ಈಗ ಮುನ್ನೆಲೆಗೆ ಬಂದಿದೆ. ಶಾಮನೂರು ಅವರ ನಿಧನದಿಂದ ದಾವಣಗೆರೆಯ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಬೈ ಎಲೆಕ್ಷನ್ಗೆ ರೆಡಿಯಾಗಿದೆ.
ಅಲ್ಲಿ ಈ ಸಲ ಮುಸ್ಲಿಮರಿಗೆ ಟಿಕೆಟ್ ಕೊಡಬೇಕೆಂಬ ಕೂಗು ಎದ್ದಿದೆ. ಇದೇ ಮೊದಲ ಸಲ ದಾವಣಗೆರೆ ದಕ್ಷಿಣ Congress ಟಿಕೆಟ್ ಮುಸ್ಲಿಮರಿಗೆ ಕೊಡಬೇಕೆಂಬ ಆಗ್ರಹಗಳು ಹೆಚ್ಚಾಗ್ತಾ ಇದೆ. ಮುಸ್ಲಿಂ ಮುಖಂಡರು ಕೂಡ ಪಟ್ಟು ಹಿಡಿದು ಕೂತಿದ್ದಾರೆ. ಇನ್ನೊಂದೆಡೆ ಕರ್ನಾಟಕದ ಮುಸ್ಲಿಮರ ಅಗ್ರಗಣ್ಯ ರಾಜಕೀಯ ನಾಯಕನಾಗಿರುವ ಸಚಿವ ಜಮೀರ್ ಅಹಮದ್ ಖಾನ್ ಅಖಾಡಕ್ಕೆ ಎಂಟ್ರಿ ಕೊಟ್ಟು ಮುಸ್ಲಿಮರಿಗೆ ಟಿಕೆಟ್ ಕೊಡಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸಲ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟೇ ಕೊಡಿಸುವುದಾಗಿ ಜಮೀರ್ ಅಹಮದ್ ಖಾನ್ ತನ್ನ ಆಪ್ತರಿಗೆ ಭರವಸೆ ಕೊಟ್ಟಿದ್ದಾರೆ ಅನ್ನೋದು ಮಾತು ಕೇಳಿ ಬರ್ತಾ ಇದೆ. ಇನ್ನೊಂದೆಡೆ ಈ ಸಲ ನಮ್ಮ ಕುಟುಂಬಕ್ಕೆ ಟಿಕೆಟ್ ಕೊಡಬೇಕು ಅಂತ ಶಾಮನೂರು ಕುಟುಂಬ ಪಟ್ಟು ಹಿಡಿದಿದೆಯಂತೆ. ತನ್ನ ಮಗ ಸಮರ್ಥಗೆ ಟಿಕೆಟ್ ಕೊಡದಿದ್ರೆ ನಾನು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ Congress ವರಿಷ್ಠರ ಬಳಿ ಒತ್ತಡ ತಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ದಾವಣಗೆರೆ ಟಿಕೆಟ್ ವಿಚಾರದಲ್ಲಿ ಜಮೀರ್ ಅಹಮದ್ ಖಾನ್ ಮುಸ್ಲಿಮರ ಪರ ನಿಂತಿರುವುದು ಶಾಮನೂರು ಕುಟುಂಬಕ್ಕೆ ಅರಗಿಸಿಕೊಳ್ಳಲಾಗ್ತಾ ಇಲ್ಲ. ಈ ಟಿಕೆಟ್ ಫೈಟ್ ನಲ್ಲಿ ಮುಸ್ಲಿಮರ ಕೈ ಮೇಲಾಗಬಹುದು ಎಂಬ ನಿರೀಕ್ಷೆ ಇದೆ. ವರಿಷ್ಠರು ಕೂಡ ಈ ಸಲ ಮುಸ್ಲಿಮರಿಗೆ ಟಿಕೆಟ್ ಕೊಡೋಕೆ ಮನಸ್ಸು ಮಾಡಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಮುಸ್ಲಿಮರಿಗೆ ಟಿಕೆಟ್ ಕೊಟ್ರೆ ಗೆಲ್ಲೋದು ಕೂಡ ಸುಲಭ ಎಂಬ ಲೆಕ್ಕಾಚಾರವೂ ಇದರಲ್ಲಿದೆ. ಕ್ಷೇತ್ರದಲ್ಲಿ ಮೂವತ್ತೈದು ಪರ್ಸೆಂಟ್ಗೂ ಅಧಿಕ ಮುಸ್ಲಿಂ ಮತಗಳಿದೆ. ಹಾಗೆ ಗಣನೀಯ ಸಂಖ್ಯೆಯಲ್ಲಿ ಎಸ್ ಸಿ ಎಸ್ ಟಿ ಮತಗಳಿದೆ. ಕುರುಬರ ಮತಗಳು ಮತ್ತು ಒಬಿಸಿಗಳ ಮತಗಳು ಕೂಡ ಇದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಜಮೀರ್ ಅಹಮದ್ ಖಾನ್ ಅದರ ಜೊತೆ ಕೆಲ ಎಸ್ ಸಿ ಎಸ್ ಟಿ ಸಚಿವರು ಕ್ಷೇತ್ರದಲ್ಲಿ ಒಂದೆರಡು ರೌಂಡ್ ಹೊಡೆದರೂ Congress ಅಭ್ಯರ್ಥಿ ಗೆಲ್ಲಲು ಸಾಧ್ಯವಿದೆ. ನಮಗೆ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಕೇಳಿದ್ದು, ಟಿಕೆಟ್ ಕೊಟ್ರೆ ತಾನೇ ಮುಂದೆ ನಿಂತು ಗೆಲ್ಲಿಸಿ ತರುವುದಾಗಿ ಭರವಸೆ ಕೊಟ್ಟಿದ್ದಾರಂತೆ. ಹಾಗೆ ಸಿಎಂ ಸಿದ್ದರಾಮಯ್ಯನವರ ಒಲವು ಕೂಡ ಮುಸ್ಲಿಂ ಅಭ್ಯರ್ಥಿ ಪರವಾಗಿ ಇದೆ ಎನ್ನಲಾಗ್ತಾ ಇದೆ. ಡಿಕೆಶಿ ಬಣದ ಲೆಕ್ಕಾಚಾರ ಏನು ಅನ್ನೋದು ಗೊತ್ತಿಲ್ಲ. ಕೊನೆ ಕ್ಷಣದಲ್ಲಿ ಏನೇನು ಆಟಗಳು ನಡೆಯುತ್ತೋ ಗೊತ್ತಿಲ್ಲ. ಕೊನೆಗೆ ಟಿಕೆಟ್ ಶಾಮನೂರು ಅವರ ಮೊಮ್ಮಗನ ಪಾಲಾಗ್ಬೋದು ಅಂತಾನೂ ಹೇಳಲಾಗ್ತಾ ಇದೆ. ಈ ಸಲವು ಶಾಮನೂರು ಕುಟುಂಬಕ್ಕೆ ಟಿಕೆಟ್ ಕೊಟ್ರೆ ಮುಸ್ಲಿಂ ಸಮುದಾಯದ ನಡೆ ಏನು ಅನ್ನೋದು ಪ್ರಶ್ನೆ. ಈ ಸಲ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಅಲ್ಲಿ ಮುಸ್ಲಿಮರು ಸಿಡಿದೇಳ್ಬೇಕು. ಗೆಲ್ಲುವಷ್ಟು ಮತಗಳಿದ್ರು ಅಲ್ಲಿ ಮುಸ್ಲಿಮರಿಗೆ ಟಿಕೆಟ್ ಕೊಡಲ್ಲ ಅಂದ್ರೆ ಆ ಅನ್ಯಾಯವನ್ನ ಪ್ರಶ್ನೆ ಮಾಡಲೇಬೇಕು. ಮುಸ್ಲಿಮರು ಸಮುದಾಯವಾಗಿ ಅಲ್ಲಿ ಒಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬೇಕು. ಅವರನ್ನ ಗೆಲ್ಲಿಸೋಕೆ ಮುಸ್ಲಿಮರೇ ಪ್ರಯತ್ನ ಮಾಡಬೇಕು. ಇದು ಮುಸ್ಲಿಮರು Congress ಪಕ್ಷದ ಲಾಯಲ್ಟಿ ತೋರಿಸಬೇಕಾದ ಸಮಯ ಅಲ್ವೇ ಅಲ್ಲ ರೀ. Congress ಕೈ ಹಿಡಿದು ಹಿಡಿದು ಮುಸ್ಲಿಮರು ಕೈ ಸವೆದು ಹೋಗಿದೆ ಹೊರತು ಅದರಿಂದ ಮುಸ್ಲಿಮರಿಗೆ ಆಗಿರುವ ಪ್ರಯೋಜನ ಏನೂ ಇಲ್ಲ. ಹಾಗಾಗಿ ದಾವಣಗೆರೆಯ ಮೂಲಕವಾದರೂ ಪಕ್ಷಕ್ಕಿಂತ ನಮ್ಮ ಸಮುದಾಯ ಮುಖ್ಯ ಎಂಬ ಸಂದೇಶವನ್ನ ಮುಸ್ಲಿಮರು ನೀಡಬೇಕಾದ ಅಗತ್ಯ ಇದೆ. ಇಂಥದ್ದೊಂದು ಬಲವಾದ ತೀರ್ಮಾನಕ್ಕೆ ಮುಸ್ಲಿಮರು ಬರದೇ ಹೋದ್ರೆ ರಾಜ್ಯದ ರಾಜಕಾರಣದಲ್ಲಿ ಮುಸ್ಲಿಮರು ಮತ್ತಷ್ಟು ಮೂಲೆ ಗುಂಪಾಗ್ತಾರೆ. ಸ್ವಲ್ಪ ಸಮಯದ ಹಿಂದೆ ಮಾಜಿ ಸಚಿವ ರಾಜಣ್ಣ ಒಂದು ಮಾತನ್ನ ಹೇಳಿದ್ರು, ಮುಸ್ಲಿಮರು BJP ಯನ್ನ ಸೋಲಿಸಲು ವೋಟ್ ಹಾಕ್ತಾರೆ ಅಂತ.
ಹೌದು, ರಾಜಣ್ಣ ಹೇಳಿದ್ದು ಖಂಡಿತವಾಗಿಯೂ ಕೂಡ ಸತ್ಯ. BJP ಗೆ ವೋಟ್ ಹಾಕಬಾರದು ಎಂಬ ಪ್ರಜ್ಞೆ ಮುಸ್ಲಿಮರಲ್ಲಿ ಇದೆ. ಆದ್ರೆ ಯಾರಿಗೆ ವೋಟ್ ಹಾಕ್ಬೇಕೆಂಬ ಬಗ್ಗೆ ಮುಸ್ಲಿಮರಲ್ಲಿ ಇನ್ನೂ ಕ್ಲಾರಿಟಿ ಇಲ್ಲ. ದಾವಣಗೆರೆ ದಕ್ಷಿಣದಲ್ಲಾದರೂ ಮುಸ್ಲಿಮರಿಗೆ ಆ ಕ್ಲಾರಿಟಿ ಸಿಗ್ಲಿ. ಹಾಗೆ Congress ಪಕ್ಷ ಕೂಡ ಈ ಸಲ ಕುಟುಂಬ ರಾಜಕಾರಣ ಬಿಟ್ಟು ಅವಕಾಶ ವಂಚಿತರಿಗೆ ಒಂದು ಅವಕಾಶ ಮಾಡಿಕೊಡ್ಲೇಬೇಕಾಗಿದೆ. ಒಬ್ಬ ಶಾಸಕ, ಮಂತ್ರಿ ಮತ್ತು ಸಂಸದೆ ಇರುವ ಮನೆಗೆ ಇನ್ನೊಬ್ಬ ಎಂ ಎಲ್ ಎ ಆಗುವ ಅಗತ್ಯವೇ ಇಲ್ಲ ರೀ. ಅಧಿಕಾರ ತುಂಬಿರುವ ಮನೆಗೆ ಇನ್ನೊಂದು ಅಧಿಕಾರ ಕೊಡೋ ಬದಲು ಅಧಿಕಾರ ವಂಚಿತರಾದ ದಾವಣಗೆರೆ ದಕ್ಷಿಣದ ಬಹುಸಂಖ್ಯಾತ ಮುಸ್ಲಿಂ ಸಮುದಾಯಕ್ಕೆ ಈ ಸಲವಾದರೂ ಅವಕಾಶ ಕೊಡಲೇಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.